ಮಂಗಳೂರು ಭಾಗದಿಂದ ಒಂದಷ್ಟು ಜನ ಉಚ್ಚಾಟನೆ ಮಾಡಿಬಿಟ್ರಿ. ಅದರಲ್ಲಿ ಹಿಂದೂಗಳು ಇದ್ದರು, ಮುಸ್ಲಿಮರು ಇದ್ದರು. ಮುಸ್ಲಿಮರು ದಿನೇಶ್ ಗುಂಡೂರಾವ್ ಹೋದಾಗ, ನಿಮ್ಮ ನಾಯಕರುಗಳು ಹೋದಾಗ ಟೇಬಲ್ ಬಡಿದ್ಬಿಟ್ಟು ಅವೆಲ್ಲ ಸಾಮೂಹಿಕ ರಾಜೀನಾಮೆ ಕೊಟ್ಬಿಡ್ತೀವಿ ಎಂದು ನಿಮ್ಮ ಸರ್ಕಾರ ಎದುರ್ಕೊಳ್ಳಿಲ್ವಾ ಅವಾಗ?
ಖಂಡಿತ ನೋಡ್ರಿ, ನೋಡಿ ಅದಕ್ಕೆ ಯಾಕೆ ಎದುರ್ಕೊಂತದೆ ನೋಡ್ರಿ, ನ್ಯಾಯದ ಮುಂದೆ
ಎದುರಿಲ್ಲ ನಿಮ್ಮ ಸರ್ಕಾರ. ಮಂಗಳೂರಲ್ಲಿ ಟೇಬಲ್ ಕೊಟ್ಬಿಟ್ಟು ಕೇಳಿದಾಗ ಗೌಡ್ರೆ, ಟೇಬಲ್ ಕೊಟ್ಬಿಟ್ಟು ಕೇಳಿದಾಗ
ಕೇಳಿ ನೋಡಿ, ಈಗ ನೀವು ಈ ಟೇಬಲ್ ಯಾರು ಕೊಟ್ಲಿ, ತಲೆ ಒಡ್ಕೊಳ್ಳಿ ಯಾರಾದರೂ, ನ್ಯಾಯದ ಮುಂದೆ ಸತ್ಯದ ಮುಂದೆ ಎಲ್ಲರೂ ಸಮಾನರು. ಯಾರಿಗೋ ಬೆದರಿಕೆಗೆ ಎದುರ್ಕೊಳ್ಳುವಂಥದ್ದು BJP ಮಾಡ್ಕೋಬೋದು, RSSಗೆ ಎದುರ್ಕೊಂಡು ಹಿಂದೂ ಮಹಾಸಭಾ ಎತ್ಕೊಂಡು
ನಾವು ಯಾರಿಗೂ ಎದುರೋ ಸಮಯ ಇಲ್ಲ ಸ್ವಾಮಿ.
ಒಂದು ನಿಮಿಷ ನಿಮಿಷ. ಹಾಂ
ಹೇಳ್ರಿ. ಆ ಇವ್ರನ್ನ ನಳಿನ್ ಕುಮಾರ್ ಕಟೀಲ್ನ MP ಆಗಿದ್ದವನ್ನ ಕಾರ್ನ ಪಲ್ಟಿ ಹೊಡ್ಬಿಡ್ತಾ ಇದ್ರು.
ಹ್ಞೂ
ಈ ನಮ್ಮ ಅರಗ ಜ್ಞಾನೇಂದ್ರ ಹೋಮ್ ಮಿನಿಸ್ಟರ್ ಆಗಿದ್ರು, ಅವ್ರ ಮನೆಗೆ ಗೇಟ್ ಹಾರಿ ಹೆಂಗ್ ನುಗ್ಗಿದ್ರು ಗೊತ್ತಾ ನಿಮ್ಮ ಕಾರ್ಯಕರ್ತರೇ?
ಹ್ಞೂ
ಅವ್ರು ಸಿಕ್ಕಿದ್ರೆ ಹೊಡೆದಾಕ್ತಿದ್ರು. ನಾವು ಆ ಥರ ಕೈ ಮೀರಿ ಕೆಲಸವನ್ನ, ಕಾನೂನು ಕೈಗೆತ್ಕೊಳ್ಳೋ ಕೆಲಸವನ್ನ ಕಾಂಗ್ರೆಸ್ ಕಾರ್ಯಕರ್ತರು ಯಾವತ್ತೂ ಮಾಡಲ್ಲ. ಆದರೆ ಯಾರೇ ಮಾಡಿದ್ರು ಕೂಡ ಅವ್ರ ಪರವಾಗಿ ನಿಂತ್ಕೊಳ್ಳಲ್ಲ. ಇದು ಸ್ಪಷ್ಟ.
RSS ನಿಷೇಧ ಮಾಡಿದ್ರೆ ಕಾಂಗ್ರೆಸ್ಗೆ ತತ್ಕ್ಷಣದಿಂದ ಆಗುವ ಲಾಭವೇನು ಅಂತ, ಇಮ್ಮಿಡಿಯೇಟ್ ಪ್ರಾಫಿಟ್ ಏನು ಅಂತ?
ನೋಡಿ, ಕಾಂಗ್ರೆಸ್ಸು ತನ್ನ ಸ್ವಂತಿಕೆಗಾಗಿ ಯಾವುದನ್ನು ಲಾಭ ಮಾಡ್ಕೊಳ್ಳೋಕ್ಕಾಗಿ ಯಾವ ಪ್ರಯತ್ನವನ್ನು ಮಾಡೋದಿಲ್ಲ. ಈ ಸಮಾಜದಲ್ಲಿ ಕೇಳಿ ನೋಡಿ, ಒಂದೇನು ಗೊತ್ತಾ, ಸಂಘದ ಚಟುವಟಿಕೆಗಳು ಇಲ್ಲೂ ಬದಲಾಗಿಲ್ಲ.
ಬ್ಯಾನ್ ಮಾಡೋಕೆ ನಿಮ್ಗೆ ಅಧಿಕಾರ ಇದೆ, ಬ್ಯಾನ್ ಮಾಡಿಬಿಡ್ತೀರಿ ನೀವು ಸಂಘನ.
ಸಂಘದ ಚಟುವಟಿಕೆಗಳು ಬದಲಾಗಬೇಕು. ಬರೀ ಚಡ್ಡಿಯಿಂದ ಪ್ಯಾಂಟ್ ಬಂದ ತಕ್ಷಣ ಏನಾದ್ರು ಬದಲಾವಣೆ ಆಯಿತು ಅಂದರೆ ಮಾನಸಿಕತೆ ಅವ್ರು ಇನ್ನೂ ಬದಲಾವಣೆ ಆಗಿಲ್ಲ. ಇವತ್ತು ಅಷ್ಟೇ ನಾಗಪುರದ ಸಂಘಟನೆಗೆ 100 ವರ್ಷ ಆದರೂ ಕೂಡ ಬ್ರಾಹ್ಮಣರೇ ಅದಕ್ಕೆ ಅಧ್ಯಕ್ಷರು, ಬ್ರಾಹ್ಮಣರೇ ಮುಖ್ಯಸ್ಥರು.
ಹ್ಞೂ
ಸಮಾನತೆ ಅನ್ನೋದು ಯಾವ ಹಿಂದುಳಿದ ವರ್ಗದವನಾಗಲಿ, ಅಲ್ಪಸಂಖ್ಯಾತ ಆಗಲಿ, ದಲಿತ ಆಗಲಿ,
ಸುದರ್ಶನ್ ಯಾರು ಸರ್? ಸುದರ್ಶನ್ ಆಗಿ ಸುಮ್ನೆ ರೀ, ಏನೋ ಬಾಯಿಗೆ ಬಂದಂಗೆ ಹೇಳೋ. ಸುದರ್ಶನ್ ಅಂತ ಇದ್ರು ಗೊತ್ತಾ?
ಮಹಿಳೆ ಆಗಲಿ, ಯಾರು ಅಧ್ಯಕ್ಷರಲ್ಲ.
ಸುಮ್ನೆ ಬಾಯಿಗೆ ಬಂದಂಗೆ ಮಾತಾಡೋದಪ್ಪ. ಈ ಕಾಂಗ್ರೆಸ್ ಅವ್ರು ಹೆಂಗ್ ಗೊತ್ತಾ ಸರ್, ಸುಮ್ ಸುಳ್ಳುನ್ನೇ 10 ಬಾರಿ ಹೇಳಿ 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 ನಿಜ ಮಾಡಕ್ ಸುದರ್ಶನ್ ಅವರು ಯಾರು ಅಂತ ಹೇಳ್ಬಿಡಿ ಸರ್.
ನೀವು ಅಧ್ಯಕ್ಷ ಆಗಿ ಯೋಗ್ಯತೆ ಇದೆ, ನಿಮಗೂ ಯೋಗ್ಯತೆ ಇದೆ.
ಬರೇ ಬ್ರಾಹ್ಮಣರು ಬ್ರಾಹ್ಮಣರು ನೋಡಿ.
ನಿಮಗೂ ಈಗ 100 ವರ್ಷದಲ್ಲಿ ನೀವು ಬ್ರದರ್ ಕೇಳಿಸ್ಕೊಳ್ಳಿ,
ನಾವು ನೋಡಿ ಸರ್, RSS ಅಲ್ಲಿ ಯಾವುದೇ ಜಾತಿ ಇಲ್ಲ
ಒಂದು ನಿಮಿಷ. ಹಾಂ ಹಾಂ
ಕೇಳಿಸ್ಕೋಬೇಕು. ನಿಮಗೂ ಆ ಅರ್ಹತೆ ಇದೆ, ನೀವು ಅದಕ್ಕೆ ಅಧ್ಯಕ್ಷರಾಗ್ಬೋದು.
ಹ್ಞೂ
ನಾಗಪುರಕ್ಕೆ ಅಧ್ಯಕ್ಷ ನೀವು ಆಗ್ಬೋದು. ನಮಗೆ ನೀವು ಆಗಿ ಸಂತೋಷ ಪಡ್ತೀನಿ ನಾನು.
ಸರ್. ನೀವು ಕಾಂಗ್ರೆಸ್ಗಾಗಿ ಸರ್ ನಾವು ಸಂತೋಷ ಪಡ್ತೀವಿ.
ನೀವು ಹಾಗೆ ಕೇಳಿ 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 ಕೇಳಿ.
ರಾಹುಲ್ ಗಾಂಧಿಗಿಂತ ನೀವು ಇನ್ನೂ ಸ್ವಲ್ಪ ಪ್ರಬುದ್ಧರಿದ್ದೀರಿ.
ಅದಕ್ಕೆ ಈಗ ನಾನು ನಿಮ್ಮ ಸಂಘಟನೆ ಬಗ್ಗೆ ಮಾತಾಡ್ತೀನಿ, ನಮ್ಮ ಸಂಘಟನೆ ಬಗ್ಗೆ ಮಾತಾಡಿದಾಗ ನಮ್ಮ ಪಕ್ಷದ ಬಗ್ಗೆ
ನಟರಾಜ್ ಗೌಡ್ರ ಮುಖ್ಯಮಂತ್ರಿ ಆಗ್ರಿ ನೀವು, ಮುಖ್ಯಮಂತ್ರಿ ಆಗ್ಬಿಡಿ ನೀವು.
ಅವಕಾಶ ಸಿಕ್ಕಿದ್ರೆ
ಯಾಕೆ ನಿಮ್ಮನ್ನು ಮಾಡಿಲ್ಲ? ಯಾಕೆ ನಿಮ್ಮನ್ನು ಮಾಡಿಲ್ಲ ಮುಖ್ಯಮಂತ್ರಿ ನಿಮ್ಮ ಪಾರ್ಟಿ ಅಂತ ನೀವು ಕೇಳಿದ್ರೆ ಏನೋ ಒಂದು ಅರ್ಹತೆ ಇರ್ತದೆ, ಏನೋ ಒಂದು ಮಾನದಂಡಗಳಿರ್ತವೆ, ಆಗಿರಬಹುದೇನೋ.
ಕೇಳಿ ಕೇಳಿದ್ರೆ ನೋಡಿ ನೋಡಿ ಒಂದು ಡೆಮಾಕ್ರಸಿ ಇರುತ್ತೆ. ಒಂದು ಡೆಮೊಕ್ರೆಟಿಕ್ ವ್ಯಾಲ್ಯೂಸಲ್ಲಿ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆದರು, ದ್ರೌಪದಿ ಮುರ್ಮು ರಾಷ್ಟ್ರಪತಿ ಆದರು, ದೇವೇಗೌಡರು ಪ್ರಧಾನಮಂತ್ರಿ ಆದರು, ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆದರು.
ಹ್ಞೂ
ಇದು ಡೆಮೊಕ್ರೆಟಿಕ್ ವ್ಯಾಲ್ಯೂ. ಈ ಸಿಸ್ಟಮ್ ತಗೊಂಬಂದದೇ ಕಾಂಗ್ರೆಸ್. ನಮ್ಗೆ ಆ ಹೆಮ್ಮೆ ಇದೆ ನಮಗೆ.
ಹ್ಞೂ
ಆದರೆ ಒಂದು ಸಂಘಟನೆ ಅಂತ ಕಟ್ಕೊಂಡು ಒಂದು ಸಂಘಟನೆ ಅಂತ ತಿಳ್ಕೊಂಡು
ಸಂವಿಧಾನದಲ್ಲಿ ಅಂಬೇಡ್ಕರ್ ಜಿ ಅವರು ಕೊಟ್ಟಿರೋ ಅವಕಾಶ ಅದು.
ಹ್ಞೂ
ಅದನ್ನು ಉಳ್ಸ್ಕೊಂಡ್ ಬಂದಿದ್ದೀವಿ. ನೀವು ತೆಗೆದುಬಿಡ್ತಿದ್ರಿ, ನಾವು ಉಳ್ಸ್ಕೊಂಡ್ ಬಂದಿದ್ದೀವಿ.
ಓಕೆ.
102 ಬಾರಿ ತಿದ್ದುಪಡಿ ಮಾಡ್ತೀರಾ ಸರ್, ಇಡೀ ಎಲ್ಲ ಕಣ್ಮುಂದೆ ಇದೆ ಸರ್.
ಕೇಳಿ ಕೇಳಿ ನೀವು
ಅದನ್ನೇ ಸುಳ್ಳುನ್ನ ಹೇಳಿ ಹೇಳಿ ಜನಕ್ಕೆ ಯಾಕೆ ಸರ್?
ಈಗ ನೀವು ತಿದ್ದುಪಡಿ ಮಾಡಿಲ್ವೇನ್ರಿ?
ನಾವು ನೋಡಿ ಸರ್, ನಾವು ಎದಕ್ ಮಾಡಿದೀವಿ ಸರ್?
ಅಮೆಂಡ್ಮೆಂಟ್ ನೋಡಿ, ಒಂದು ನಿಮಿಷ
ಈಗ
ನಾನು ಅದಕ್ಕೂ ಬರ್ತೀನಿ ಸರ್.
ನಿಮಿಷ ನೋಡಿ, ಒಂದು ನಿಮಿಷ ನಿಮಿಷ ಒಂದು ನಿಮಿಷ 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 ಗೌಡ್ರೆ ಗೌಡ್ರೆ
ರಮಾಕಾಂತ್ ರಮಾಕಾಂತ್ ರಮಾಕಾಂತ್
ಎಮರ್ಜೆನ್ಸಿಗೋಸ್ಕರ ತಿದ್ದುಪಡಿ ಮಾಡ್ಕೊಂಡ್ರಿ ಇವರು.
ಒಂದು ಕ್ಲಾರಿಫಿಕೇಶನ್ನು.
ಕಿರ್ಚಿದ್ರೆ ವಿಷಯ ಅಲ್ಲ, ಕಿರ್ಚಿದ್ರೆ ವಿಷಯ ಅಲ್ಲ.
ಈಗ ಏನಾಗಿದೆ ಗೊತ್ತಾ ಇಲ್ಲಿ, ಒಂದು ನಿಮಿಷ ನಿಮಿಷ ಕೇಳಿಸ್ಕೊಳ್ಳಿ.
ನಾನು ಹೇಳ್ತೀನಿ ಕೇಳಿ,
ಈ ಸಂವಿಧಾನ ಬದಲಾವಣೆ ತಿದ್ದುಪಡಿ ಬಹಳ ಬಾರಿ ನಮ್ಮ ದೇಶದಲ್ಲಾಗಿರೋ ಈ ಅಪಚಾರ ಏನು ಗೊತ್ತಾ?
ಬದಲಾವಣೆ ವ್ಯತ್ಯಾಸ ಇದೆ,
ತಿದ್ದುಪಡಿಯನ್ನೇ ಅಪರಾಧ, ತಿದ್ದುಪಡಿಯನ್ನೇ ಸಂವಿಧಾನ ಬದಲಾವಣೆ ಅಂತ ವ್ಯಾಖ್ಯಾನ ಮಾಡೋದಿದೆಯಲ್ಲ, ಬಹಳ ತಪ್ಪಾಗುತ್ತೆ.
ತಪ್ಪದು.
ಏನಾಗುತ್ತೆ, ಒಂದು 75 ವರ್ಷಗಳ ಹಿಂದೆನೋ, 60 ವರ್ಷದ ಹಿಂದೆನೋ, 40 ವರ್ಷದ ಹಿಂದೆನೋ ಯಾವುದೋ ಒಂದು ಕಾನೂನು ಜಾರಿಗೆ ತಂದಾಗ, ಒಂದು ನಿಯಮವನ್ನು ಜಾರಿಗೆ ತಂದಾಗ ಅವತ್ತಿನ ಕಾಲಕ್ಕೆ ಅದು ಅನ್ವಯ ಆಗಿರಬಹುದು, ಸರಿ ಅಂತಲೂ ಕಾಣಿಸ್ತಿರಬಹುದು.
ಹೌದು.
ಒಂದಷ್ಟು ಕಾಲಾನಂತರದಲ್ಲಿ ಇದ್ಯಾಕೋ ಸರಿ ಹೋಗ್ತಿಲ್ಲ ಅಂದಾಗ ಯಾವ ಸಂವಿಧಾನವನ್ನು ಈ ದೇಶದ ಎಲ್ಲ ನಾಗರಿಕರು ಸೇರಿ ರಚನೆ ಮಾಡಿದ್ರೋ ಅವ್ರಿಗೇನೆ ಅದು ತಿದ್ದುಪಡಿ ಮಾಡಲಿಕ್ಕೆ ಅವಕಾಶ ಇದೆ.
ಎದಕ್ ಸರ್ ಎಮರ್ಜೆನ್ಸಿಗೆ ತಿದ್ದುಪಡಿ
ಈಗ
ವಿತ್ ವೋಟ್ ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ರಿ.
ಇಂದಿರಾ ಗಾಂಧಿ ಅವರು ಎಮರ್ಜೆನ್ಸಿಗೋಸ್ಕರ ತಿದ್ದುಪಡಿ ಮಾಡ್ಕೋಬೇಕಾ ಸರ್?
ನೀವು ಒಂದು ತಿದ್ದುಪಡಿ ಮಾಡಿ ನೀವು ಹೇಳ್ಬಿಡಿ ನೋಡೋಣ.
ರಮಾಕಾಂತ್,
ಅಲ್ಲ ಸರ್, ನೋಡಿ ಸರ್, ಯಾವ ನಾವು SC ST commission ಮಾಡಿದ್ವಿ.
ಒಂದು ನಿಮಿಷ, ನೀವು ಒಂದೇ ಒಂದು ತಿದ್ದುಪಡಿ ಮಾಡಿಲ್ಲ ರೀ. ರೀ, ಲೇ ಲಡಾಖ್ನ ಏನು ಮಾಡಾಕಿದ್ರಿ ನೀವು?
ಒಂದು ನಿಮಿಷ ಕೇಳಿಸ್ಕೊಳ್ಳಿ. SC ST, ಒಂದು ನಿಮಿಷ, SC ST commission separate ಅಲ್ಲಲ್ಲ, ಒಂದು ನಿಮಿಷ,
ಲೇ ಲಡಾಖ್ನ ಏನು ಮಾಡಾಕಿ, ಲಡಾಖ್ನ ಏನು ಮಾಡಿದ್ದೀರಿ ನೀವು? ಆ ಮನುಷ್ಯನ ತಗೊಂಡ ಜೈಲಿಗೆ ಹಾಕಿದ್ದೀರಿ ನೀವು ಲಡಾಖ್ನ.
SC ST commission ತಿದ್ದುಪಡಿ ಮಾಡಿ. ಯಾಕೆ ಅವರ ಒಂದು
ಅವ್ರು 5 ವರ್ಷ 6 ವರ್ಷ ಉಪವಾಸ ಮಾಡ್ತಾರೆ, ಮನುಷ್ಯ ಹೋರಾಟ ಮಾಡ್ತಾರೆ, ಅದಕ್ಕೊಂದು ವ್ಯಾಲ್ಯೂ ಇಲ್ಲ, ತಗೊಂಡೋಗಿ ಜೈಲಿಗೆ ಹಾಕಿದ್ದೀರಿ.
ನೋಡಿ ಸರ್, ಈಗ ಕಾಂಗ್ರೆಸ್ ಅವರು ತಮ್ಮ ಮೂಗಿನ
ಸೋನಮ್ ವಾಂಗ್ಚುಕ್ ನಿಮ್ಗೆ ಏನ್ರಿ ಮಾಡಿದ್ರು? ಈ ಥರ ಸಾವಿರ ವಿಚಾರ ಇದೆ, ಮಾತಾಡೋಣ ಬಿಡಿ.
ಈಗ ರಮಾಕಾಂತ್,
ನೇರಕ್ಕೆ ಏನ್ ಬೇಕಾದ್ರೂ ಮಾತಾಡ್ಬೋದು
ನೀವು ಒಂದು ನಿಮಿಷ ನನಗೆ ವಿಜೇಂದ್ರ ಕೇಳಿ. ವಿಜೇಂದ್ರ ಅವರೇ, ಈಗ ನೀವು RSSನ ವಕಾಲತ್ತನ್ನು ನೀವು ವಹಿಸುವುದರಲ್ಲಿಯೋ ಅಥವಾ ತೀರಾ RSSನ ವಿರೋಧ ಮಾಡುವುದರಲ್ಲಿಯೋ ಈ ರಾಜ್ಯಕ್ಕಾಗಲಿ ದೇಶಕ್ಕಾಗಲಿ ಅದ್ರ ಒಳಿತಿದೆಯಾ?
ಸರ್. ತಮಗೆ ಸ್ಪಷ್ಟಪಡಿಸ್ತೇನೆ, ಕ್ಲಿಯರ್ ಆಗಿದೆ ನಮ್ದು. ನೋಡಿ ಸರ್, ನಮ್ಮ ಒಂದು ಬಿಜೆಪಿ ಏನು ಆಡಳಿತ ನಡೆಸ್ತಾ ಇದೆ, ನಾವು ಯಾವತ್ತೂ ಕೂಡ ಶಾದಿ ಭಾಗ್ಯ ಅಂತ ಕೊಟ್ಟಿಲ್ಲ ಒಂದು ಸಮುದಾಯಕ್ಕೆ.
ಮೋಹನ್ ಭಾಗವತೆ ಮುಸ್ಲಿಂ ವಿರೋಧ ಮಾಡಬೇಡಿ ಅಂದಾಗ ಮೋಹನ್ ಬಾಗ್ ಅಲ್ರಿ
ಒಂದ್ ನಿಮಿಷ, ಒಂದ್ ನಿಮಿಷ, ನಾವು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳ್ತಾ ಇದೀವಿ.
ಶಾದಿ ಶಕುನ್ ಅಂದ್ರೆ ಯಾರು ಕೊಟ್ಟಿದ್ದು?
ಒಂದ್ ನಿಮಿಷ ಕೇಳಿಸ್ಕೊಳ್ರಿ,
ಅಲ್ರಿ ಒಂದು ನಿಮಿಷ ಒಂದು ನಿಮಿಷ ಮೋಹನ್ ಭಾಗವತರೇ ಮುಸ್ಲಿಮರ ಹತ್ರ ವಿರೋಧ ಮಾಡಬೇಡಿ, ಸ್ವತಂತ್ರದಲ್ಲಿ ಅವ್ರ ಪಾಲಿದೆ ಅಂದಾಗ ನೀವು ಮುಸ್ಲಿಂ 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 ಬೆಳಗ್ಗೆ
ಮೋದಿ ಎಲ್ಲಿ ಕೊಟ್ಟಿದ್ದೆ ಶಾದಿ ಶಕುನೇನು?
ನಾವು ಎಲ್ಲೂ ವಿರೋಧ ಮಾಡಿಲ್ಲ ಸ್ವಾಮಿ, ಕೇಳಿಸ್ಕೊಳ್ಳಿ.
ನೀವು ಯಾಕೆ ಜಪ ಮಾಡ್ತೀರಿ? ಯಾರನ್ನ ಮುಸ್ಲಿಂ ವಿರೋಧ ಮಾಡಿಲ್ಲ ನೀವು?
ನಾನು ನೋಡಿ ಈಗ ಒಂದ್ ನಿಮಿಷ ಸರ್, ರಾಷ್ಟ್ರೀಯ ಮುಸ್ಲಿಂ ಮಂಚ ಅಂತ ಇದೆ ಇಲ್ಲೋ RSS ಅಲ್ಲಿ?
ಹ್ಮ್
ಬಿಜೆಪಿಯಲ್ಲಿ ಮೈನಾರಿಟಿ ಮೋರ್ಚಾ ಅಂತ ಇದೆ ಇಲ್ಲೋ?
ಹ್ಮ್
ಇದೆ ಸರ್. ಅದ್ರದ್ದೇ ಆದಂತ ದೇಶಭಕ್ತ ಮುಸಲ್ಮಾನರು ಕೆಲಸ ಮಾಡ್ತಾ ಇದಾರೆ, ದೇಶಭಕ್ತ ಕ್ರೈಸ್ತರು ಇಲ್ಲಿ ಕೆಲಸ ಮಾಡ್ತಾ ಇದಾರೆ.
ಹ್ಮ್
ನಾವ್ ಇಲ್ಲ ಅಂತ ಹೇಳಿಲ್ಲ, ನಾವ್ ಯಾರನ್ನೂ ವಿರೋಧ ಮಾಡಿಲ್ಲ, ಯಾವತ್ತೂ ಯಾವುದೇ ಧರ್ಮನ ವಿರೋಧ ನಾವು ಮಾಡಿಲ್ಲ.
ಹ್ಮ್ ಸೊ ನೀವು ಮುಸ್ಲಿಂ ವಿರೋಧ ಮಾಡಿಲ್ಲ ಯಾವತ್ತೂ?
ಇವರು ಕಾಂಗ್ರೆಸ್ ಅವ್ರಿಗೆ ಏನಾಗ್ಬಿಟ್ಟಿದೆ ಸರ್? ನಾವು ಮುಸ್ಲಿಮನ್ ನೋಡಿ ಸರ್, ಈಗ ಕಲ್ಲೊಡೆದವ್ರನ್ನೇನು ನಾವು ಬೊಕ್ಕೆ ಕೊಡ್ಬೇಕು ಅವ್ರಿಗೆ?
ಕರೆಕ್ಟಾಗಿ ಹೇಳ್ಬೇಕು, ಕರೆಕ್ಟಾಗಿ ಹೇಳ್ಬೇಕು. ಓಕೆ.
ಕಲ್ಲೊಡೆದಾಗ್ರಿ ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲು ಹೊಡೆದವ್ರು ವಿರೋಧ ಮಾಡಬಾರ್ದ? ಈ ದೇಶದ ಪ್ರಜೆಗಳಾಗಿ, ಈ ದೇಶದ ಒಂದು ಪಕ್ಷ ಆಗಿ, ಒಂದು ಸಂಘ ಆಗಿ ವಿರೋಧ ಮಾಡಬಾರ್ದ?
ಓಕೆ.
ಇವರಂತೂ ಅವ್ರನ್ನ ಬೇಲ್ ಮೇಲೆ ದುಡ್ಡು ಕೊಟ್ಟು ಅವರಿಗೆ ಕ್ಯಾಶ್ ಕೊಟ್ಟು ಬಿಡಿಸ್ಕೊಂಡ್ ಬರ್ತಾರೆ.
ವೇಣುಗೋಪಾಲ್
ಇವ್ರಿಗಂತೂ ಇದೆ ಅಂತ ನಾವು ಆ ಥರ ಮಾಡ್ಲಿಕ್ಕೆ ಆಗ್ತದ?
ಅವರೇ, ಒಂದು ಧರ್ಮದಲ್ಲಿ ಕ್ರಿಸ್ಟಲ್ ಕ್ಲಿಯರ್ ಒಂದೇ ಒಂದು ಅಪರಾಧ ಮಾಡದಿರುವಂಥ ವ್ಯಕ್ತಿ ಒಂದು ಧರ್ಮದಲ್ಲಿ ಇದ್ದಾನೆ, ಇನ್ನೊಂದು ಧರ್ಮದಲ್ಲಿ ಬರೀ ಅಪರಾಧ ಮಾಡೋರೇ ಇದ್ದಾರೆ.
ಸರ್ ಸರ್
ಯಾವ್ದಾದ್ರು ಜಾತಿ ಧರ್ಮದಲ್ಲಿ ಸಾಧ್ಯ ಏನ್ರಿ ಇದು? ಬೆಳಗ್ಗೆ ನೀವು ನ್ಯೂಸ್ ಪೇಪರ್ ತೆಗಿತೀರೋ, ನ್ಯೂಸ್ ಚಾನಲ್ ನೋಡ್ತೀರೋ, ಅತ್ಯಾಚಾರವೋ ಕೊಲೆನೋ ಕಳ್ತನನೋ ಸುಲಿಗೆನೋ ಎಲ್ಲ ಜಾತಿಯವರು ನಾವು ಓದ್ತೀವಿ, ಹೆಸರು ಓದ್ತೀವಿ ರೀ, ಎಲ್ಲ ಧರ್ಮದವ್ರ ಹೆಸರು ನಾವು ಓದಿದ್ದೀವಿ. ಹಾಗಿದ್ದಾಗ ಒಬ್ಬರೇ ಮಾಡ್ತಾರೆ ಅಂತ ಅವ್ರಿಗೆ ಇಡೀ ಬ್ರ್ಯಾಂಡ್ ಕಟ್ಟೋಣ ನಾವು, ಅಂಟಿಸ್ಬಿಡೋಣ ಬ್ರ್ಯಾಂಡು. ಅವ್ರು ಪೂರ್ತಿ ಸರಿ ಇಲ್ಲ, ಒಬ್ಬರು ಪೂರ್ತಿ ಸರಿ. Is it possible?
Sir ಹಂಗಿಲ್ಲ ಸರ್. ಪರಮಪೂಜ್ಯನ ಭಾಗವತ್ಜಿ ಹೇಳಿದ್ದು ಅದೇ, ದೇಶಭಕ್ತ ಮುಸಲ್ಮಾನರನ್ನ ಯಾವತ್ತು ಈಗ ಆಗ ಹೇಳ್ದಂಗೆ ಸ್ವತಂತ್ರ ಸಂಗ್ರಾಮದಲ್ಲಿ ಪಾಲ್ಗೊಂಡಿದ್ರು. ಹೌದು, ಇವತ್ತು ನಾವು ಅಬ್ದುಲ್ ಕಲಾಂ ಅವ್ರನ್ನ ಮಾಡಿದ್ದು ದೇಶಭಕ್ತ ಮುಸಲ್ಮಾನರು. ಇವತ್ತು ನಮ್ಮ BJPಯ ವಕ್ತಾರರು ಹೇಳ್ದಂಗೆ BJP ಪಕ್ಷದಲ್ಲಿ ಅನೇಕರಿದ್ದಾರೆ. ನಮ್ಮಲ್ಲೂ ಸಹ ಸಂಘದ ಅನೇಕ ಸಂಘಟನೆಗಳಲ್ಲಿ ನಮಗೆ ಸಹಾನುಭೂತಿ ತೋರಿಸುವಂಥ ಅನೇಕ ಮುಸಲ್ಮಾನರಿದ್ದಾರೆ. ನಾವು ಯಾವತ್ತು ದೇಶಭಕ್ತ ಮುಸಲ್ಮಾನರ ಪರ ಇದ್ದೀವಿ, ಆದರೆ ದೇಶ ವಿರೋಧಿ ಮುಸಲ್ಮಾನರ ವಿರುದ್ಧ ನಾವು ನಿಂತ್ಕೊಂಡು ಅದಕ್ಕೆ ಕಾನೂನು ರೀತಿಯ ಹೋರಾಟ ಮಾಡ್ತೀವಿ, ಅದನ್ನು ಖಂಡಿಸ್ತೀವಿ.
ನಿಮಗೆ ಜೈ ಅನ್ನೋರು ದೇಶಭಕ್ತ ಮುಸಲ್ಮಾನರಾ? ನಿಮ್ಗೆ ಯಾರು ಜೈ ಅಂತಾರೆ ಅವ್ರು ದೇಶಭಕ್ತ ಮುಸಲ್ಮಾನರು.
ದೇಶಕ್ಕೆ ಯಾರು ಜೈ ಅಂತಾರ ಅವ್ರು ಮುಸ್ಲಿಂ.
ನಿಮಗೆ ಜೈ ಅಂತಾರೆ ದೇಶಭಕ್ತ ಮುಸಲ್ಮಾನರಾ?
ಸರ್ ಇಲ್ಲ ಸರ್, ತಾವು ಸರ್ ಇಲ್ಲ ಸರ್, ಇವತ್ತು ನೀವು ನೋಡಿದ್ರೆ ನಮ್ಮ ಅಜ್ಜಬ್ಬ ಇದ್ದಾರಲ್ಲ ಸರ್, ಯಾರು ಕಿತ್ಲೆ ಹಣ್ಣು ಮಾಡಿ ಸ್ಕೂಲ್ನ ಕಟ್ಟಿರೋದು ಅಂತ ಅಜ್ಜಬ್ಬನ್ನ ನಾವು ಅವ್ರನ್ನ ಅದನ್ನು ನೀವು ಎಲ್ಲದರಲ್ಲೂ ಅಭಿನಂದನೆ ಮಾಡಿದ್ವಿ, ಅವ್ರನ್ನೂ ವಹಿಸ್ಕೊಂತೀವಿ.
ಹಾಜಬ್ಬ, ಕಿತ್ಲೆ ಹಣ್ಣು ಮಾರಿದವರು.
ಆ ಥರದ ಅನೇಕ ಘಟನೆಗಳಿದೆ, ಅನೇಕ ವ್ಯಕ್ತಿಗಳಿದ್ದಾರೆ. ದೇಶಭಕ್ತ ಮುಸಲ್ಮಾನ ನಾವು ಅವ್ರ ಪರ ನಿಂತ್ಕೊತೀವಿ.
ಫೈನ್.
ಆದರೆ ಯಾರು ದೇಶದ ವಿರೋಧ, ರಾಷ್ಟ್ರೀಯತೆ ವಿರೋಧ, ಪಾಕಿಸ್ತಾನದ ವಿರೋಧ ಕೂಗ್ತಾರೆ ಅಂತ.
ಚಿಕ್ಕದಾಗಿ ನಿಮ್ಗೆ ಕಮೆಂಟ್ ಕೊಟ್ಬಿಡಿ. ಯಾಕೆ ಇದಿಷ್ಟು? ಬರ್ತೀವಿ ಒಂದೇ ನಿಮಿಷ, ಒಂದೊಂದು ಸಣ್ಣ.